ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಈಗ ಈವ್ನಿಂಗ್ ನೋಡ್ರಿ, ಹೊರಗೆ ಔಟಿಂಗ್ ಹೊಂಟೇವಿ. ಅನ್ವಿತಾ ನಮ್ಮೆಲ್ಲರಿಗೂ ಈಗ ಒಂದು ಕೆಲಸ ಕೊಟ್ಟಾಳ, ಸೊ ಅದ್ರ ಸಲುವಾಗಿ ಹೊಂಟೇವಿ. ಏನು ಕೆಲಸ ಏನು ಅಂತೇಳಿ ಹೋಗ್ತಾ ಹೇಳ್ತೇನೆ ಬರ್ರಿ. ರೆಡಿ ಅನ್ವಿತಾ? ಒಂದು ವಾರದಿಂದ ಗಂಟು ಬಿದ್ದಾಳ, ಹಂಗಾಗಿ ಇವತ್ತು ಹೋಗುಣಂತ ಹೊಂಟೇವಿ. ಫುಲ್ ಇಬ್ರು ಗಾಗಲ್ ಹಾಕೊಂಡು ರೆಡಿ ಆಗ್ಯಾರ
ನನ್ನ ಕಣ್ ಕಾಣಿಸಕತ್ತಾವ.
ನೋಡ. ಅಷ್ಟ್ ಚಂದ ಹಾಕೊಂಡಿ ನೋಡು, ಕಣ್ ಕಾಣುವಂಗ ಚಂದಾಗ ಹಾಕೋ ಮತ್ತ.
ನಾನು ನಾನು.
ಹ್ಮ್ ರೆಡಿ ತಗೋ, ಬಾಟಲ್ ಹಿಡ್ಕೊ ನಡ್ರಿ. ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿರ್ತೈತಿ ಅಂಥೇಳಿ ಅನ್ಕೊಂಡಿನಿ, ನಾವೆಲ್ಲರೂ ಈಗ ಎಲ್ಲಿ ಬಂದೀವಿ, ಇದು ಏನು ವ್ಲಾಗ್ ಅಂತೇಳಿ. ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಸ್ ಫ್ರೆಂಡ್ಸ್, ನೀವೆಲ್ಲರೂ ಅಂದ್ಕೊಂಡಿರೋ ಹಂಗನ ನಾವು ಇವಾಗ ಎಲ್ಲದೀವಿ ಅಂತಂದ್ರೆ ಡ್ಯಾನ್ಸ್ ಕ್ಲಾಸ್ ಒಳಗದೀವಿ ನೋಡ್ರಿ. ಎಷ್ಟೊಂದು ದಿನದಿಂದ ಈ ವಾರದಾಗ ಅಂಕರ ಸಿಕ್ಕಾಪಟ್ಟೆ ತಲೆ ತಿಂದಾಳ ಅನ್ವಿತಾ. ಅವ್ರ ಪಪ್ಪಂದು ನಂದು ಬಂತು. ಸೊ ಇವಾಗ ಸಮ್ಮರ್ ಸೀಸನು, ಸ್ಕೂಲೆಲ್ಲ ಹಾಲಿಡೇಸ್ ಇರ್ತಾವು. ಇತ್ತಾಗ ಸ್ಕೂಲು ಇಲ್ಲ, ಇತ್ತಾಗ ಟ್ಯೂಷನೂ ಇಲ್ಲ. ಸೊ ಮನೆ ಒಳಗೆ ಆಕೆಗೆ ಬೋರ್ ಆಗಕಂತೈತಿ. ಅದ್ರ ಸಲುವಾಗಿ ಯಾವುದಾದ್ರೂ ಕ್ಲಾಸಿಗೆ ಹಾಕ್ರಿ ಅಂತೇಳಿ, ಜಾಸ್ತಿ ಅಂತಂದ್ರೆ ಆಕೆ ಕೇಳ್ತಿದ್ದಿದ್ದು ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ ಅಂಥೇಳಿ. ನಾವು ಡ್ಯಾನ್ಸ್ ಏನು ಬೇಡ, ಕರಾಟೆ ಕಲಿ ಅಂತಂದು ಹೇಳಿದ್ವಿ, ಕರಾಟೆ ಕ್ಲಾಸಿಗೆ ಹಾಕ್ತೀವಿ ಅಂತೇಳಿ. ಬಟ್ ಆಕಿಗೆ ನೋಡಿದ್ರೆ ಕರಾಟೆ ಕಲಿಯೋಕೆ ಇಂಟ್ರೆಸ್ಟನ ಇರಲಿಲ್ಲ. ಡ್ಯಾನ್ಸ್ ಕ್ಲಾಸು ಇಲ್ಲ ಅಂತಂದ್ರೆ ಸ್ಪೋರ್ಟ್ಸು. ಸೊ ಸ್ಪೋರ್ಟ್ಸೂ ಎಲ್ಲೋ ಒಂದು ಆಪ್ಷನಲ್ ಇಟ್ಟಿದ್ಲು ಅಷ್ಟೆ, ಆದರೆ ಡ್ಯಾನ್ಸನ ಹೆಚ್ಚು. ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ, ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ ಅಂತೇಳಿ ಕುಂತರು ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ, ನಿಂತರು ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ ಅಂತೇಳಿ. ಸೊ ಓಕೆ, ಮತ್ತೇನು ಮಾಡೋದು, ಇಷ್ಟೊಂದು ಕೇಳಕ್ಕಂತಾಳ, ಇಂಟ್ರೆಸ್ಟ್ ತೋರ್ಸಕ್ಕಂತಾಳ. ಸೊ ಹಾಕಲಿಲ್ಲ ಅಂತಂದ್ರೆ ಸರಿ ಅನ್ಸಂಗಿಲ್ಲ ಅಂತೇಳಿ ಫೈನಲಿ ಇವತ್ತು ಡ್ಯಾನ್ಸ್ ಕ್ಲಾಸಿಗೆ ಹಾಕಿದ್ರಾಯ್ತು ಅಂತೇಳಿ ಹುಡ್ಕೊಂಡು ಬಂದೀವಿ ನೋಡ್ರಿ. ಇದಕ್ಕೂ ಮೊದಲು ಡ್ಯಾನ್ಸ್ ಕ್ಲಾಸಿಗೆ ಒನ್ ಇಯರ್ ಹಾಕಿದ್ವಿ ನಾವು ಯು ಕೆ ಜಿ ಇರೋ ಟೈಮ್ನಾಗ. ಆಕಿಗೇನು ಅವಾಗ ಇಂಟ್ರೆಸ್ಟ್ ಇರಲಿಲ್ಲ, ಅವಾಗಿನ್ನೂ ಆಕೆ ಸಣ್ಣಕ್ಕಿದ್ಲಲ್ಲ, just U K G. So ಅಷ್ಟಾಗಿ ಏನೂ ತಿಳಿತಿರ್ಲಿಲ್ಲ, ಇದನ್ನು ಕಲಿತೀನಿ ಇದನ್ನು ಮಾಡ್ತೀನಿ ಅಂತೇಳಿ. ಬಟ್ ನನಗೆ ಇಂಟ್ರೆಸ್ಟ್ ಇತ್ತು. ಯು ಕೆ ಜಿ ಇರೋವಾಗ ಒಂದು ಅರ್ಧ ವರ್ಷ ಹೋಗ್ಯಾಳ, ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇರೋವಾಗ ಅರ್ಧ ವರ್ಷ ಹೋಗ್ಯಾಳ. ಆನಂತರ ಲಾಕ್ಡೌನ್ ಆಯಿತು. ಸೊ ಅವರು ಒಂದಷ್ಟು ದಿನ ಹಾಲಿಡೇಸ್ ತೊಗೊಂಡ್ರು, ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿತ್ತು ಆಕಿಂದು ಡ್ಯಾನ್ಸ್ ಕ್ಲಾಸು. ಸೊ ಈಗ ಆಕಿ ಇಂಟ್ರೆಸ್ಟ್ ತೋರ್ಸಕತ್ತಾಳ, ಹಾಕಿದ್ರಾಯ್ತು ಅಂತೇಳಿ ಈ ವರ್ಷ ಹಾಕ್ಯವ್ ನೋಡ್ರಿ. ಈಗ ಸಮ್ಮರ್ ಸೀಸನ್ ಒಳಗೆ ಒಂದು ಟೂ ಮಂತ್ಸ್ ಹಾಕಿದ್ರಾಯ್ತು ಅಂತೇಳಿ ಹಾಕಿವಿ. ಆಕಿಗೂ ಒಂದು ಸ್ವಲ್ಪ ಫಾರ್ ಎ ಚೇಂಜ್ ಇರ್ತೈತಿ, ಮತ್ತು ಬೇರೆ ಬೇರೆ ಹೊಸ ಹೊಸ ಫ್ರೆಂಡ್ಸು ಸಿಗ್ತಾರ, ಹೊಸ ಹೊಸ ವಿಚಾರಗಳನ್ನ ತಿಳ್ಕೊತಾಳ. ಸೊ ಹೊಸ ಹೊಸದು ಕಲಿಯೋದಕ್ಕೆ ಇದೊಂದು ಒಂದು ಆಪರ್ಚುನಿಟಿ ಸಿಕ್ಕಂಗೆ ಆಗ್ತೈತಿ. ಬಟ್ ಏನಂದ್ರೆ ಒಂದೇ ಒಂದು ಪ್ರಾಬ್ಲಮ್ಮು ಪಿಕಪ್ಪು ಡ್ರಾಪು ಮಾಡೋದು. ಸೊ ಅದ ಒಂದು ಪ್ರಾಬ್ಲಮ್ಗೆ ಸೊ ಸ್ವಲ್ಪ ವಿಚಾರ ಮಾಡಿದ್ವಿ ನಾನು ಹಸ್ಬೆಂಡು, ಹೆಂಗೋ ಮಾಡಿದ್ರಾಯ್ತು ಇದೊಂದು ಎರಡು ತಿಂಗಳು ಅಂತಂದು ಹಾಕೀವಿ.
ಓಕೆ ಫ್ರೆಂಡ್ಸ್, ಅನ್ವಿತನ ಫೈನಲಿ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ವಿ. ಒನ್ ಅವರ್ ಪ್ರಾಕ್ಟೀಸ್ ಮಾಡಿಸಿದ್ರು ಇವತ್ತು ಬೇಸಿಕ್. ಈಗ ಹೋಗಂತೀವಿ, ಆಲ್ರೆಡಿ ಮಕ್ಕಳು ಕೆಳಗೆ ಹೋಗ್ಯಾರ.
ಇವಾಗ ಇಲ್ಲಿ ಬೇಕ್ರಿಗೆ ಬಂದೀವಿ. ಸೊ ಮಕ್ಕಳು ಕರ್ಕೊಂಡು ಬಂದರು, ಏನಾದರೂ ಕುಡ್ಸು ಮಮ್ಮಿ ಅಂತೇಳಿ. ಸೊ ಏನಾದರೂ ತೊಗೊಳೋಣ ಅಂತೇಳಿ ತೊಗೊಂಡೆ. ಒಂದು ನಿಪ್ಪಟ್ಟು ಟೈಪ್ ಅದಾವು, ಮಿನಿ ನಿಪ್ಪಟ್ಟು ಟೈಪ್ ಅದಾವು. ಸೊ ಅಕ್ಕಿ ಹಪ್ಪಳ ಅಂತೇನೋ ಅಂದ್ರೆ ಅದಕ್ಕೆ. ಸೊ ಅದನ್ನ ತೊಗೊಂಡ್ವಿ. ಅಲ್ಲಿಂದ ನೆಕ್ಸ್ಟ್ ಇವಾಗ ಇಲ್ಲಿ ಹೋಟೆಲಿಗೆ ಬಂದೀವಿ, ಏನಾದರೂ ಸ್ನ್ಯಾಕ್ಸ್ ತಿಂದ್ರಾಯಿತು ಅಂತೇಳಿ. ಸುಮಾರು ದಿನಗಳಾಯಿತು ಒಟ್ಟು ಯಾವುದೇ ರೀತಿ ಸ್ನ್ಯಾಕ್ಸ್ ಏನೂ ತಿಂದಿಲ್ಲ. ಔಟಿಂಗ್ ಬಂದು ಯಾವಾಗ ಗೃಹ ಪ್ರವೇಶಕ್ಕಿಂತ ಮೊದಲು ಅಂತ ಅನ್ಕೊತೀನಿ. ನಮ್ಮ ತವ್ರ ಮನೆ ಗೃಹ ಪ್ರವೇಶಕ್ಕಿಂತ ಎಲ್ಲಿ ಔಟಿಂಗ ಬಂದಿರಲಿಲ್ಲ. ಆಫ್ಟರ್ ಟೂ ಮಂತ್ಸ್ ಆದ್ಮ್ಯಾಗ ಔಟಿಂಗ್ ಬಂದೀವಿ. ಸೊ ಫ್ಯಾಮ್ಲಿ ಸಮೇತ ಮಕ್ಕಳನ್ನ ಕರ್ಕೊಂಡು. ಸೊ ಹಸ್ಬೆಂಡ್ ಈಗ ಬಂದರು ನಮ್ಮನ್ನ ಪಿಕಪ್ ಮಾಡೋಕೆ ಅಂತೇಳಿ. ಮಿರ್ಚಿ ಬಜ್ಜಿ ಹಾಗೆ ಗಿರ್ಮಿಟ್ ತೊಗೊಂಡಿವಿ. ಮೊನ್ನೆರ ಮನ್ಯಾಗ ಗಿರ್ಮಿಟ್ ಮಾಡಿರಲಿಲ್ಲ, ಬೇಲ್ಪುರಿ ಮಾಡಿದ್ದೆ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಅದ, ಆದ್ರೆ ಗಿರ್ಮಿಟ್ ಅಂದ್ರೆ ಸ್ವಲ್ಪ ತೋಯಿಸಿ ಮಾಡಿರ್ತಾರೆ. ಬೇಲ್ಪುರಿ ಅಂತಂದ್ರೆ ಹಂಗೆ ಒಣ ಚುಮರಿಯಿಂದ ಮಾಡಿರ್ತೀವಿ. ಬೇಲ್ಪುರಿ ಬೇಡ ಅಂತಂದು ಅನ್ನಿಸ್ತು, ಬಟ್ ಏನೋ ಅಲ್ಲ ಅಂತ ಸ್ಪೆಷಲ್ ಇರಲಿಲ್ಲ. ಬೇರೆ ಏನಾದರೂ ತೊಗೊಳ್ಳೋನು ಅಂತಂದ್ರೆ ಎಲ್ಲ ಮಾಮೂಲಿನ ಇದ್ದು. ಅದ ಬೇಲ್ಪುರಿ, ವಡಾಪಾವು, ಸೊ ಇವ ಇದ್ದು ಬಜ್ಜಿ, ಇದು ಬಿಟ್ಟು ಏನೂ ಇರಲಿಲ್ಲ ಅಂತ ಸ್ನ್ಯಾಕ್ಸು. ಸೊ ಇದ್ದಿದ್ದನ್ನು ತೊಗೊಂಡ್ರಾಯ್ತು ಅಂತೇಳಿ ತೊಗೊಂಡ್ವಿ. ಅದರ ಮಿರ್ಚಿ ಬಜ್ಜಿ ಸ್ವಲ್ಪ ಖಾರ ಇದ್ದು, ಸೊ ಮೆಣಸಿನ್ಕಾಯಿ ತೆಗೆದು ತಿಂದ್ವಿ. ಅರವಿನಂತೂ ಬಜ್ಜಿ ತಿನ್ನಂಗಿಲ್ಲ, ಸೊ ಅವ ಬರೀ ಗಿರ್ಮಿಟ್ ಅಷ್ಟ ತಿಂದ. ಸೊ ಹಾಗಾಗಿ ಅವು ಸ್ವಲ್ಪ ಬಜ್ಜಿ ಬದಲಾಗಿ ಗಿರ್ಮಿಟ್ಟ ಹೆಚ್ಚಿಗೆ ಹಾಕಿದ್ವಿ. ಒಂದ ಪ್ಲೇಟ್ ತೊಗೊಂಡಿದ್ವಿ, ಒಂದ ಪ್ಲೇಟ್ ಒಳಗನ ನಾಲ್ಕು ಮಂದಿ ಶೇರ್ ಮಾಡ್ಕೊಂಡು ತಿಂದ್ವಿ ನೋಡ್ರಿ. ಈಗ ಮತ್ತು ಎರಡು ಪ್ಲೇಟು ವಡಾಪಾವ್ ತೊಗೊಂಬಂದರು. ಸೊ ಅದ್ರೊಳಗನ ಎರಡು ಪ್ಲೇಟ್ ಒಳಗೆ ನಾಲ್ಕು ಮಂದಿ ಶೇರ್ ಮಾಡ್ಕೊಂಡೇವು ನೋಡ್ರಿ. ಮತ್ತೆ ಇಲ್ಲಿ ನಾಲ್ಕು ನಾಲ್ಕು ಪ್ಲೇಟ್ ಎಲ್ಲಿ ತೊಗೊಳೋದು ಅಂತೇಳಿ ಮತ್ತು ಬಿಲ್ ಜಾಸ್ತಿ ಆಗುತ್ತಾ. ಸೊ ಮೊದಲು ಗೊತ್ತಲ್ಲ, ಮಿಡಲ್ ಕ್ಲಾಸ್ ಅವರು ಎಲ್ಲದಕ್ಕೂ ಒಂದೊಂದು ರೂಪಾಯಿನೂ ಲೆಕ್ಕ ಹಾಕಿ ಸೊ ಜೀವನ ಮಾಡ್ತಿರ್ತೀವಿ. ಸೊ ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಈಗ ನೆಕ್ಸ್ಟು ಎಲ್ಲಿ ಬಂದೀವಿ ಅಂತಂದ್ರೆ ನೋಡ್ರಿ, ಮಾರ್ಕೆಟಿಗೆ ಬಂದ್ವಿ, ಕಡೆ ಬಜಾರಿಗೆ ಬಂದ್ವಿ. ಕಡೆ ಬಜಾರಿಗೆ ಬಂದ್ರೆ ಫುಲ್ಲು ಜಗಮಗ ಅನ್ನಕಂತೈತಿ ಕಡೆ ಬಜಾರು ಗ್ರೀನ್ ಲೈಟ್ಸಿಂದ. ಸೊ ರಂಜಾನ್ ಇರೋದ್ರಿಂದ ನೋಡ್ರಿ ಕಡೆ ಬಜಾರ್ ಫುಲ್ಲು ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ, ಮಸ್ತ್ ಕಾಣಕಂತಿತ್ತು. ಸೊ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈಗ ಕಡೆ ಬಜಾರ್ ಒಳಗೆ ಕೊತ್ವಾಲ್ ಗಲ್ಲಿಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್, ಕೈಪಲ್ ಬಜಾರ್ಕ. ಕಾಯಿಪಲ್ಲೆ ಏನಾದರೂ ಬೇಕು ಅಂತಂದ್ರೆ ನಾವು ಆಲ್ಮೋಸ್ಟ್ ಇಲ್ಲೇ ಬಂದಿರ್ತೀವಿ, ಒಮ್ಮೊಮ್ಮೆ ನಮ್ಮಿರೋದಾಗೂ ತೊಗೊಂಡಿರ್ತೀವಿ. ಬೆಳಗಾವಿ ವ್ಯೂವರ್ಸ್ ಯಾರಾದರೂ ಇದ್ರಿ ಅಂತಂದ್ರೆ ಸೊ ನೀವು ಎಲ್ಲಿ ಕಾಯಿಪಲ್ಲೆ ತೊಗೊಂತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಆಲೂ ಪರಾಠ.
ಹೆಂಗ್ರಿ ಆಲೂ?
ನಲ್ವತ್ತು ರೂಪಾಯಿ. ಇದು ಮೂವತ್ತು ರೂಪಾಯಿ. ಅವು ಮೂವತ್ತು, ಇದು ನಲ್ವತ್ತು.
ಬೆಳ್ಳುಳ್ಳಿ ಎಷ್ಟ್ರಿ? ಇದ್ರಿ?
ಆ ಜವಾರಿ ಅರವತ್ತು.
ಇವಾಗ ಇಲ್ಲಿ ಬಟಾಟಿ ತೊಗೊಂಡೆ ನೋಡ್ರಿ, ಬಟಾಟಿ ಅಷ್ಟ ತೊಗೊಂಡೆ, ಆಲೂಗಡ್ಡೆ. ನೆಕ್ಸ್ಟ್ ಇವಾಗ ಇಲ್ಲಿ ರೇಷನ್ ಅಂಗಡಿಗೆ ಬಂದೇನಿ, ಗ್ರೋಸರಿ ಶಾಪ್ಗೆ.
ಬೆಳ್ಳುಳ್ಳಿ ಆರಿಸ್ಕೊಳಕತ್ತಿ.
ದೊಡ್ಡ ದೊಡ್ಡ ಹಾಕೋಬೇಡ ಅರ್ವಿನ, ಸಣ್ಣ ಸಣ್ಣ ಹಾಕೋಬೇಕು.
ಯಾಕ ಯಾಕ
ಹ್ಞೂ, ಬೆಳ್ಳುಳ್ಳಿ ಆರಿಸ್ಕೊಳಕಂತೀನಿ ಅಂತ.
ಯಾಕ ದೊಡ್ಡ ಯಾಕೆ ಹಾಕೋಬಾರ್ದು?
ಅವು ಮತ್ತೆ ಹೊಡೆದು ಅಂದ್ರ ಸಾರಿಗೆ ಇಟ್ಟಿಟ ಹಾಕ್ತೀನಿ ಒಂದೊಂದು.
ಸೊ ಬಂದ ಕೂಡಲೇ ಫಸ್ಟ್ ಇವಾಗ ಬೆಳ್ಳುಳ್ಳಿ ತೊಗೊಳಕಂತೀನಿ. ಸೊ ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಅದಾವು, ಜವಾರಿ ಹೈಬ್ರಿಡ್ ಎರಡೂ ಅದಾವು. ಸೊ ಆರ್ಸಿ ಆರ್ಸಿ ತೊಗೊಳಕಂತೀನಿ, ಕೆಂಪನ್ನು ನೋಡಿ ನೋಡಿ ನೋಡಿ. ಅರವಿನೂ ನಾನು ಆರಿಸ್ತೀನಿ ಮಮ್ಮಿ ಬೆಳ್ಳುಳ್ಳಿ ಅಂಥೇಳಿ ಅವನು ಆರ್ಸಕ್ಕಂತಿದ್ದ. ದೊಡ್ಡ ದೊಡ್ಡ ನೋಡಿ ನೋಡಿ ತೊಗೊಳಕಂತಿದ್ದ. ಸಣ್ಣ ಸಣ್ಣ ತಗೋ ಅರವಿನು ಕೆಂಪನ್ನು ಅಂತಂದು ಹೇಳಿದೆ. ಸೊ ಅವನು ಯಾಕೆ ಏನು ಸಣ್ಣ ಯಾಕೆ ತೊಗೋಬೇಕು, ಕೆಂಪನ್ನು ಯಾಕೆ ತೊಗೋಬೇಕು ಅಂಥೇಳಿ ಕ್ವಶನ್ಸ್ ಕೇಳಕ್ಕಂತಿದ್ದ. ಸೊ ಕಾಯಿಪಲ್ಯ ಬಜಾರ್ದಾಗ ಕಾಯಿಪಲ್ಯ ಎಲ್ಲ ತೊಗೊಂಡು ಒಂದು ಸ್ವಲ್ಪ ರೇಷನ್ ಎಲ್ಲ ತೊಗೊಂಡು, ಸೊ ಈಗ ಇಲ್ಲಿ ಅಂದುವೆ ಮನೆಗೆ ಹೋಗ್ತಾ ಐಸ್ ಕ್ರೀಮ್ ತೊಗೊಂಡು ಹೋದ್ರೆ ಆಯಿತು ಅಂಥೇಳಿ ಇಲ್ಲಿ ಐಸ್ ಕ್ರೀಮ್ ತೊಗೊಳಕಂತಿದ್ವಿ. ನಾಲ್ಕು ಐಸ್ ಕ್ರೀಮ್ ಅಷ್ಟ ತೊಗೊಂಬಂದ್ವಿ, ನನಗೆ, ಅನ್ವಿತಾಗ, ಅರವಿಂದ್ಗ ಮತ್ತು ತಮ್ಮಗ. ಹಸ್ಬೆಂಡ್ ತಿನ್ನಂಗಿಲ್ಲ ಅಂತಂದ್ರು ನಮ್ಮ ಜೋಡಿನ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಸ್ವಲ್ಪ ಟೇಸ್ಟ್ ಮಾಡ್ತಾರ ಎಲ್ಲರ ಹತ್ರನೂ.
ಪುಟ, ಫಸ್ಟ್ ಡೇ ಡ್ಯಾನ್ಸ್ ಕ್ಲಾಸ್ ಹೆಂಗಿತ್ತ?
ಚಲೋ ಇತ್ತ.
ಚಲೋ ಇತ್ತ. ಜಸ್ಟ್ ಬೇಸಿಕ್ ಸ್ಟೆಪ್ಸ್ ಅಷ್ಟ ಹೇಳ್ಕೊಟ್ಟಾರ ಫ್ರೆಂಡ್ಸ್ ಇವತ್ತ. ಮಮ್ಮಿ ಡ್ಯಾನ್ಸ್ ಕ್ಲಾಸ್ ಹಾಕು, ಪಪ್ಪ ಡ್ಯಾನ್ಸ್ ಕ್ಲಾಸ್ ಹಾಕು, ಸ್ಪೋರ್ಟ್ಸ್ ಹಾಕು, ಹಾಕ್ರ ಹಾಕ್ರ ಅಂತೇಳಿ ಈಗಿನ ಕಾಟ ತಡೆಯಕ್ ಹಾಕ್ಲಾರ್ದ ಹಾಕಿ ಬಂದೇವ್ ನೋಡ್ರಿ ಇವತ್ತ ಫೈನಲ್ ಹೋಗಿ.
ಅವು ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ದಿನ ಇರ್ತೀಯ, ಆಮೇಲೆ ಬಿಟ್ಟೇನೆ ಬಿಡ್ತಿ. ಆಮೇಲೆ ಸ್ವಲ್ಪ ದಿನ ಬರೀ.
ನಾವು ಡ್ಯಾನ್ಸ್ ಕ್ಲಾಸು ಇದೇನೋ ಬೇಡ, ಕರಾಟೆ ಕಲಿ ಅಂತಂದು ಹೇಳಿದ್ವಿ. ಇಲ್ಲಿ ಕಿಲ್ಲಾ ಒಳಗೆ ಹೇಳ್ಕೊಡ್ತಾರ. ಸೊ ಕರಾಟೆ ಹಾಕ್ತಿವಿ ಅಂತಂದ್ರ ಕರಾಟೆ ವಲ್ಯ ಅಂತ ಅಂದ್ಲ, ಡ್ಯಾನ್ಸ್ ಡ್ಯಾನ್ಸ್ ಅಂತಂದ್ಲ. ಡ್ಯಾನ್ಸ್ ಮ್ಯಾಗ ಇಂಟ್ರೆಸ್ಟ್ ತೋರ್ಸಕತ್ತಾಳ.
ಯಾವಾಗ ಕರಾಟೆ ಇಂಟ್ರೆಸ್ಟ್ ಬರ್ತೈತ್ಲ ಅವಾಗ ಹೋಗ್ತೇನಿ.
ಹ್ಮ್ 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 ಸೊ ಇವಾಗ ಡ್ಯಾನ್ಸ್ ಮ್ಯಾಗ ಇಂಟ್ರೆಸ್ಟ್ ಬಂದೈತಿ. ಸೊ ನಾನದ ಸ್ವಲ್ಪ ಯೂಟ್ಯೂಬ್ ಒಳಗೆ ನೋಡಿ ನಾನು ಒಂದ್ ಸಣ್ಣ ಸಣ್ಣ ಸ್ಟೆಪ್ಸ್ ಹೇಳ್ಕೊಡ್ತೀನಿ ಅಂದ್ರೆ ಇಲ್ಲ ಅಲ್ಲೇ ಹೋಗ್ತೀನಿ ನಾನು, ಇಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ರಿ ಅಂತಂದು ಹಠ ಮಾಡಿಲ್ಲ ನೋಡ್ರಿ. ಹೇಳ್ಕೊಡ್ತೀನಿ ಅಂದ್ರು.
ಅಕ್ಕ ಹೆಂಗ್ ಡಾನ್ಸ್ ಮಾಡಕತ್ತಿದ್ಲು?
ಫುಲ್ ಎಕ್ಸ್ಪೀರಿಯನ್ಸ್ ಆಗ್ಯಾರ ಅವರು, ಅದಕ್ಕೆ ಮಸ್ತ್ ಮಾಡ್ಯಾರ.
ಹ್ಮ್
ನೀನು ಹಂಗತೇವ ಮಾಡಕ್ ಮತ್ತ
ಇನ್ನಂಗ್ ಮಾಡಕ್ ಕಲಿಬೇಕಲ್ಲ.
ಹ್ಮ್ ಹ್ಮ್
ಈಗ ಹಾಕೇವಿಲ್ಲ ಅದನ್ನು. ಈಗ ತ್ರೀ ಡೇಸ್ ಹೋಗಿ ನೋಡು, ಆಕಿನ ಚಲೋ ಮಾಡಾಕತ್ತಿದ್ಲು.
ನಾನು ಚಲೋ ಮಾಡಕತ್ತೇನು.
ಹ್ಮ್ ಅದ್ರ ಸ್ಟೆಪ್ಸ್ ಎಲ್ಲ ಕರೆಕ್ಟಾಗಿ ಸರ್ ಅವರೆಲ್ಲ ಹೆಂಗ ಇರ್ತಾರ ಹಂಗ ನೋಡ್ಕೊಂಡಿಡು.
ಅದ್ರ ಸ್ಟೆಪ್ಸ್ ಅದ್ರ ಸ್ಟೆಪ್ಸ್ ಫಾಸ್ಟ್ ಫಾಸ್ಟ್ ಮಾಡಬೇಕು.
ನೀನು ಕೈ ಮೂಮೆಂಟ್ಸ್ ಮಾಡುವಾಗ ಕಾಲ್ ಮೂಮೆಂಟ್ಸ್ ಮಾಡಂಗಿಲ್ಲ, ಕಾಲ್ ಮೂಮೆಂಟ್ಸ್ ಮಾಡುವಾಗ ಕೈ ಮೂಮೆಂಟ್ಸ್ ಮಾಡ ಮಾಡ್ಲಿಲ್ಲ, ನಾ ಅಬ್ಸರ್ವ್ ಮಾಡಿದೆ.
ಹ್ಮ್ ಅದ್ರ
ಎರಡೂ ಕಡೆನೂ ಲಕ್ಷ ಇರ್ಬೇಕು. ಹ್ಮ್
ಸ್ಟೆಪ್ ಹಾಕಬೇಕಾದ್ರ ಫಾಸ್ಟ್ ಹಾಕಿಸ್ತಾರ ಅವ್ರು.
ಅವ್ರು ಅವ್ರು ಹಿಂಗ ಮಾಡಾಕತ್ತಿದ್ರು ಮಮ್ಮಿ, ಅವ್ರು ಹಿಂಗ ಮಾಡಾಕತ್ತಿದ್ರು,
ಹ್ಮ್ ಫಸ್ಟ್ ಸ್ಲೋ ಹೇಳ್ಕೊಡ್ತಾರ, ಆಮೇಲೆ ಫಾಸ್ಟ್ ಹಾಕ್ಬೇಕು.
ಹಿಂಗ ಮಾಡಕತ್ತಿದ್ರು.
ಇನ್ನು ಎಲ್ಲ ಒಟ್ ತ್ರೀ ಏನೋ ಸ್ಟೆಪ್ ಫೋರ್ ಏನೋ ಸ್ಟೆಪ್ಸ್ ಹೇಳ್ಕೊಟ್ರ.
ಹಿಂಗ ಫಸ್ಟ್
ಈ ಸ್ಟೆಪ್ ಹಾಕುವಾಗ ನೀ ಕಾಲ ನೋಡ್ಕೊಂಡ ಹಾಕ, ಮತ್ತ ಮತ್ ಕಾಲ್ ಸೊಟ್ಟ ಮಾಡ್ಕೊಂಡೆ.
ಮಮ್ಮಿ ಫಸ್ಟ್ ಫಸ್ಟ್ ಸ್ಟೆಪ್ ಇದನ್ನ ಹೇಳ್ಕೊಟ್ರ.
ಹ್ಮ್ ಎಸ್,
ಹಿಂಗ ಫಸ್ಟ್ ಫಸ್ಟ್ ಸ್ಟೆಪ್ ಇದನ್ನ ಬರೀ ಟೂ ಮಂತ್ಸ್.
ಪ್ರಿಪೇರ್ ಆಗಿ ಬರ್ಬೇಕು ನೀನು ಟೂ ಮಂತ್ಸ್ ಒಳಗ. ಫಸ್ಟ್ ಇವಾಗ ಟೂ ಮಂತ್ಸ್ ಅಂತ ಡಿಸೈಡ್ ಮಾಡೀವಿ, ನೀ ಹೆಂಗ್ ಕಲಿತಿ ಅದ್ರ ಮ್ಯಾಗ ಡಿಪೆಂಡ್.
ಆಮೇಲೆ
ಫುಲ್ ಹೊಟ್ಟೆ ಎಲ್ಲ ಕರಗಿರ್ಬೇಕು ನೋಡ್ ಟೂ ಮಂತ್ಸ್ ಒಳಗ ಫುಲ್.
ಹಾ
ಏನ ಹೌದು, ಫುಲ್ ತೆಳ್ಳಗಾಗಿ ಸ್ಲಿಮ್ ಆಗಿರ್ಬೇಕು ನೀನು.
ಒಂದ್ ಶಾರ್ಟ್ ವಿಡಿಯೋದಾಗ ಹ್ಮ್
ಸ್ಟಾರ್ಟ್ ಹೊಡ್ದಾಗ ನೋಡಿ, ವಾ ನೋಡ್ರಿ ನಮ್ಮ ಅರ್ವಿನ ಈ ಪ್ಯಾಕೆಟ್ ಸುಡುದು ಸ್ಟಾರ್ಟ್ ಹೊಡ್ದಾಗ ನೋಡೇನಂತ.
ಇದನ್ನ ಇದ ಇದನ್ನ ತಗೊಂಡ ಹಿಂಗ್ ಇಡ್ತಾರ, ಅದನ್ನ ಹಿಂಗ್ ಹಿಡ್ಕೋತಾರ, ಆಮೇಲೆ ಅದ್ ಸುಡ್ತೈತಿ.
ಹ್ಮ್ ವಾ ಸೂಪರ್ ಗುಂಡು.
ಅದ ಹಿಂಗ್ ಉದ್ದಂಗೆ ಹಿಂಗ್ ಇರ್ತೈತಿ.
ಹ್ಮ್ ಸುಡ್ತಾರ ಅದ್ರೊಳಗಿಟ್ಟ.
ಹಾ ಇದು ಇದನ್ನ ಹಿಂಗ್ ಸರಿಸ ಹಿಂಗ್ ಇಡ್ತಾರ, ಇದ್ ಹಾಲಿ ಅಟ್ಟ.
ಹ್ಮ್
ಆಮೇಲೆ ಹಿಂಗ್ ಮುಚ್ಚ ಬಿಡ್ತಾರ, ಸುಡ್ತೈತಿ.
ಹ್ಮ್
ಆಮೇಲೆ ಹಾಕಿನ್ ಹಿಂಗ್ ತಕೊಂಡ್ಬಿಡ್ತಾರ, ಆಮೇಲೆ ಹೊಲಿಗಿ ಹಾಕಿರ್ತೈತಿ.
ಹ್ಮ್ ಮತ್ ಗೊತ್ತಿದ್ದು ಕೇಳ್ತಿಲ್ಲ ಗುಂಡು, ಹೆಂಗ್ ಸುಡ್ತಾರಂತ?
ಗೊತ್ತಿತ್ತಾರ ಇನ್ ಬೇರೆದನ್ನು ಮಾಡಿರ್ತಾರಲ್ಲ, ಅದು ಕೇಳಿದೆ.
ಹ್ಮ್ ಹ್ಮ್ ಹಾ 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 ಅದಕ್ಕೆ ಕೇಳಿದಿನ, ಕನ್ಫರ್ಮ್ ಮಾಡ್ಕೊಂಡೇನ.
ಹ್ಮ್
ನೋಡ್ರಿ ಹಪ್ಳ ತಗೊಂಬಂದ್ವಿ ಇವಾಗ, ಅಕ್ಕಿ ಹಪ್ಳ ಅಂತ. ನೋಡ್ಬೇಕು ಟೇಸ್ಟ್ ಮಾಡಿ ಹೆಂಗದವ ಅಂತ.
ನಾನು ಆಗ್ಲೇ ಟೇಸ್ಟ್ ಮಾಡೇನಿ.
ಅಂಡ್ ಹಂಗ ಟೇಸ್ಟ್ ಮಾಡಿದ್ಯಲ್ಲ ಅಂಗಡಿಗೆ ಒಂದು ತಗೊಂಡು ಒಂದು ಹಂಗ ಒಂದು ಪ್ಯಾಕೆಟ್ ಗೋಡಂಬಿ ತೊಗೊಂಬಂದ್ವಿ, ಬೆಳ್ಳುಳ್ಳಿ ಆ್ಯಂಡ್ ಪುಳಿಯೋಗರೆ ಪ್ಯಾಕೆಟ್ ಖಾಲಿಯಾಗಿದ್ದು ಮನ್ಯಾಗ ಇದ್ದಿದ್ದಿಲ್ಲ.
ಹ್ಮ್ ಇವು ಎಷ್ಟದ ಅಂತ ಎನಸ್ತೇನೆ ಸರಿ
ಸೊ ಒಂದು ಹತ್ತು ಪ್ಯಾಕೆಟ್ ತೊಗೊಂಬಂದ್ವಿ. ಇದ್ರೊಳಗೆ ಒಂದೊಂದು ಪ್ಯಾಕೆಟ್ ಟರ್ಮರಿಕ್ ಪೌಡರ್ ಫ್ರೀ ಐತಿ, ಟ್ವೆಂಟಿ ಗ್ರಾಮ್ ಪ್ಯಾಕ್. ಸೊ ಇರ್ಲಿಲ್ಲ, ಸಿಗೋವಲ್ರಿ ಅಂತಂದು ಹೇಳಿದ್ರು.
ತಡಿ ಎನಸ್ತೇನೆ. One two three four five six seven eight nine ten eleven twelve twelve ಅದಾವ ನೋಡ ಮಮ್ಮಿ.
ಒಂದು ಎರಡೆರಡು ರೂಪಾಯಿ ಅಷ್ಟು ಲೆಸ್ ಮಾಡಿ ಕೊಟ್ಟರು. and loose garam masala ತೊಗೊಂಬಂದ್ವಿ. and ನೋಡ್ರಿ ಟ್ವೆಲ್ ಕೊಟ್ಟಾರನ.
ಹ್ಮ್
ಹ್ಞೂ ಆಲೂಗಡ್ಡೆ ತೊಗೊಂಬಂದ್ವಿ, ಮತ್ತು ಕಾಯಿಪಲ್ಯ, ಮೆಣಸಿನ್ಕಾಯಿ, ಟೊಮಟೊನು ಇಷ್ಟ ತೊಗೊಂಬಂದಿದ್ದು. ಮೆಂತ್ಯ ಸೊಪ್ಪು ತೊಗೊಂಬರ್ಬೇಕಂತಂದು ಮಾಡಿದ್ವಿ, ನಾಳೆ ಏನೋ ಸಾಂಬಾರು ಮಾಡಿದ್ರೆ ಆತಂತೇಳಿ. ಆದ್ರೆ ಫ್ರೆಶ್ ಇರಲಿಲ್ಲ, ಎಲ್ಲ ಬಾಡಿದ್ದು. ತೊಗೊಂಬರಪ್ಪ, ತೆಗೆದಿಡು.
ಸೊ ಈಗ ಮಿಟ್ಟಿಗೆ ಹಚ್ಬೇಕು. ಓಕೆ ಫ್ರೆಂಡ್ಸ್, ಅನ್ವಿತಾನ ಈಗ ಅಂಗಡಿ ಹೋಗ್ಯಾಳ ಹಾಲು ತಗೊಂಬರಕ ಅಂತೇಳಿ. ಹಾಲು ತಗೊಂಬಂದು ಹಾಲು ಕಾಸಿ ಊಟ ಮಾಡಬೇಕು. ಚಳ್ಳಾರಕಾಯಿ ಪಲ್ಯ ಮಾಡಿದ್ದೆ ಇವತ್ತು. ಚಳ್ಳಾರಕಾಯಿ ಪಲ್ಯ, ರೊಟ್ಟಿ, ಅನ್ನ, ಸಾಂಬಾರ್ ಊಟ ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸಿಂಪಲ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಅರವಿಂದ್, ನಮ್ಮ ವ್ಯೂವರ್ಸ್ಗೆ ಬಾಯ್, ಗುಡ್ ನೈಟ್ ಹೇಳ್ಬಾರಪ್ಪ.
Bye, good night.
ಹ್ಮ್
ಮತ್ತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತ
ಸಬ್ಸ್ಕ್ರೈಬ್ ಮಾಡ್ರಿ ಮಮ್ಮಿ ಚಾನಲ್ಗೆ.
ಸಸ್ ಏನು ಸಬ್ಸ್ಕ್ರೈಬ್ ಮಾಡ್ರಿ ಮಮ್ಮಿ ಚಾನಲ್ ಚಾನಲಿಗೆ.
ಸಬ್ಸ್ಕ್ರೈಬ್. Okay, bye bye, good night.
Bye bye, good night.
Okay friends, ಎಲ್ಲರಿಗೂ ಸಬ್ಸ್ಕ್ರೈಬ್ ಅನ್ನೋ ವರ್ಡ್ ಬರಂಗಿಲ್ಲ. ಸೊ ಅರವಿಂದ್ ಇನ್ನೂ ಹೊಳ್ಳವಲ್ದು ನಾಲ್ಗೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಸಿಂಪಲ್ ಇತ್ತು. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.